ನಮಸ್ಕಾರ ಸ್ನೇಹಿತರೆ, ಗ್ರಾಮದ ಒಂದು ಸಣ್ಣ ಮನೆಯಲ್ಲಿ ರವಿ ಎಂಬ ಹುಡುಗನಿದ್ದ. ಮಾತು ಕಡಿಮೆ, ಕಣ್ಣುಗಳಲ್ಲಿ ಕನಸು ಮಾತ್ರ ಹೆಚ್ಚು. ಶಾಲೆಯಲ್ಲಿ ಎಲ್ಲರೂ ಮಾತನಾಡುತ್ತಿದ್ದರು, ರವಿ ಮಾತ್ರ ಮೌನ. ಶಿಕ್ಷಕರು ಕೂಡ ಇವನು ಏನು ಸಾಧಿಸುತ್ತಾನೆ ಎಂದುಕೊಳ್ಳುತ್ತಿದ್ದರು. ಆದರೆ ರವಿ ಪ್ರತಿದಿನ ರಾತ್ರಿ ಎಲ್ಲರೂ ನಿದ್ರಿಸಿದ ಮೇಲೆ ಹಳೆಯ ನೋಟು ಪುಸ್ತಕ ತೆಗೆದು ತನ್ನ ಕನಸುಗಳನ್ನು ಬರೆಯುತ್ತಿದ್ದ. ಒಂದು ದಿನ ನನ್ನ ಹೆಸರು ನನ್ನ ಕೆಲಸದಿಂದಲೇ ಮಾತನಾಡಬೇಕು ಎಂದು. ಗ್ರಾಮದಲ್ಲಿ ಇಂಟರ್ನೆಟ್ ಹೊಸದು. ಎಲ್ಲರೂ ಮನರಂಜನೆಗಾಗಿ ಬಳಸಿದರೆ ರವಿ ಕಲಿಯಲು ಬಳಸಿದ. ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡಿ ತಾನೇ ತಾನಾಗಿ ಟೆಕ್ನಾಲಜಿ ಕಲಿತ. ಮೊಬೈಲ್ ಒಂದೇ ಸಾಧನ, ಆದರೆ ಕನಸು ದೊಡ್ಡದು. ಅಪಮಾನಗಳು ಬಂದವು. ಇದು ಓದಿದ್ರೆ ಹೊಟ್ಟೆ ತುಂಬುತ್ತಾ? ಈ ಮೌನದಿಂದ ಏನು ಪ್ರಯೋಜನ? ರವಿ ಉತ್ತರಿಸಲಿಲ್ಲ. ಮೌನದಲ್ಲೇ ಶ್ರಮಿಸಿದ. ಒಂದು ದಿನ ಪಟ್ಟಣದ ಕಂಪನಿಗೆ ಅವನ ಕೆಲಸ ಬೇಕಾಯಿತು. ಅವನ ಹೆಸರು ಮೊಟ್ಟ ಮೊದಲ ಬಾರಿ ವೇದಿಕೆಯಲ್ಲಿ ಕೇಳಿಸಿತು. ಅದೇ ಜನ ಇಂದು ಹೇಳುತ್ತಾರೆ, ನಾವು ತಪ್ಪಾಗಿ ಅಂದುಕೊಂಡ್ವಿ. ರವಿ ನಗಿದ. ಅವನ ಮೌನ ಮಾತನಾಡಲು ಆರಂಭಿಸಿತು. ಪಾಠ: ಎಲ್ಲರೂ ನಿನ್ನ ಶಬ್ದ ಕೇಳಬೇಕೆಂದಿಲ್ಲ. ಕೆಲವೊಮ್ಮೆ ನಿನ್ನ ಕೆಲಸವೇ ನಿನ್ನ ಧ್ವನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.